ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. Welcome back to the channel Anu vlog in Kannada. Yes ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ, ಇವತ್ತಿನ ದಿನ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಮ್ಮ ಶೋರೂಮಲ್ಲಿ ಏನೆಲ್ಲ ಹೊಸದಾಗಿ ತೊಗೊಂಡು ಬಂದಿದ್ದೀವಿ ಅಂತ. ಯೂಶಲಿ ಪ್ರತಿ ವರ್ಷ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಪ್ರತಿಯೊಂದು varieties of designs, patterns ಇರುವಂಥದ್ದನ್ನ ನಾವು ತೊಗೊಂಬಂದು ತೋರಿಸ್ತೀವಿ. ಸೊ ಈ ಬಾರಿ ನಾನು ಚೈನಾ ಪ್ಲೇಟಿಂದ ಹಿಡಿದು ಜರ್ಮನ್ ಸಿಲ್ವರಿಂದ ಹಿಡಿದು ಪ್ರತಿಯೊಂದು ಕೂಡ ತೋರಿಸ್ತೀವಿ. ದೀಸಾ ಫ್ಯಾಷನ್ ಅಂದ್ರೇ ಟ್ರಸ್ಟ್. ಎಸ್, ಬನ್ನಿ, ಏನೆಲ್ಲ ಇದೆ ತೋರಿಸ್ತೀನಿ. ಸೊ ವರಮಹಾಲಕ್ಷ್ಮಿ ಹಬ್ಬಕ್ಕೆ ತುಂಬ ಆರ್ಟಿಕಲ್ಸ್ ತಂದಿದ್ದೀನಿ ಅಂತ ಹೇಳ್ದಂಗೆ ನಾನೀಗ ಆಲ್ರೆಡಿ ಆರ್ಟಿಕಲ್ಸನ್ನು ತಂದಿದ್ದೀನಿ. ಇದೆಲ್ಲ ಬಂದು ಚೈನಾ ಪ್ಲೇಟ್. ಖಂಡಿತವಾಗ್ಲೂ ಚೈನಾದಲ್ಲಿ ಪ್ರೊಡಕ್ಷನ್ ಆಗಿರುವಂಥದ್ದಲ್ಲ, ಇಂಡಿಯಾದಲ್ಲೇ ಪ್ರೊಡಕ್ಷನ್ ಆಗಿರೋದು. ಬಟ್ ಹೆಸರು ಮಾತ್ರ ಚೈನಾ ಪ್ಲೇಟ್ ಅಂತ ಕೊಟ್ಟಿದ್ದಾರೆ. ಸೊ ಇದರಲ್ಲಿ ವೆರೈಟೀಸ್ ಇದೆ. ಸೊ ಇದು ನೀವೇನು ನೋಡ್ತಿದ್ದೀರಾ, ಇದು ಬಂದು 12 ಇಂಚಸ್ 900 ರುಪೀಸ್ ಆಗುತ್ತೆ. ಸೊ ಪ್ರತಿಯೊಂದು ಕೂಡ ನಾನು ಚೆನ್ನಾಗಿ ಅರೇಂಜ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ, 12 ಇಂಚಸ್ ಪ್ಲೇಟಲ್ಲಿ ನಾನು ಈ ರೀತಿ ಅರೇಂಜ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು 10 ಇಂಚಸ್ ಪ್ಲೇಟು. ಸೊ ಇದರಲ್ಲಿ ನಾನು ಹಣ್ಣನ್ನು ಹಾಕಿಟ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಪ್ರತಿಯೊಂದು ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಬರುತ್ತೆ. ಸೊ ಇದು ಬಂದು 800 rupees with free shipping ಇರುತ್ತೆ. ನೆಕ್ಸ್ಟ್ ಬಂದು 8 inches 650 rupees, 7 inches 550 rupees ಆಗುತ್ತೆ. ಸ್ನೇಹಿತರೆ, ಪ್ರತಿಯೊಂದು ಅಷ್ಟೇ ನಮ್ಮಲ್ಲಿ ಹೊಸ ಹೊಸ ಆರ್ಟಿಕಲ್ಸ್ ಪ್ರತಿ ಸತಿ ಬರ್ತಾ ಇರುತ್ತೆ. ಸೊ ನಿಮಗೂ ಕೂಡ ಒಂದು ಯೂಸ್ಫುಲ್ ಆಗುತ್ತೆ, ಹಾಗೆ ನನಗೂ ಕೂಡ 100% ಬಿಸ್ನೆಸ್ ಆಗುತ್ತೆ. ಸುಳ್ಳು ಯಾಕೆ ಹೇಳ್ಬೇಕು? ನೆಕ್ಸ್ಟ್ ಬಂದು ಇಲ್ಲಿ ಗೋಮಾತಾ ಪ್ರಿಂಟ್ ಇದೆ ಒಳಗಡೆ. ಸೊ ಇದೆಲ್ಲ ಬಂದು ನಿಮಗೆ ಹಾಳಾಗತ್ತೆ ಅನ್ನೋ ಇದು ಭಯ ಪಡೋಂಥದ್ದೇನಿಲ್ಲ. ಇದೆಲ್ಲ ಪ್ಲಾಸ್ಟಿಕ್ ಅಲ್ಲ, ಆಯ್ತಾ? ಫಸ್ಟ್ ಆಫ್ ಆಲ್ ಪ್ಲಾಸ್ಟಿಕ್ ಅಲ್ಲ. ನಾನಿಲ್ಲಿ ನೋಡಿ ವಿಳೆದೆಲೆ ಇಟ್ಟು ಇಟ್ಕೊಂಡಿದ್ದೀನಿ. ನೀವು ಬೇಕಂದ್ರೆ ನೀವು ಏನ್ ಬೇಕಾದ್ರೂ ಇಟ್ಕೋಬಹುದು. ನೈವೇದ್ಯ ಎಲ್ಲ ಇಡ್ಲಿಕ್ಕೆ ಇದ್ರಲ್ಲಿ ಆಗೋದಿಲ್ಲ. 6 ಇಂಚಸ್ 450 ರುಪೀಸ್. ನೆಕ್ಸ್ಟ್ ಇದೇನು ನೋಡ್ತಿದ್ದೀರಾ, ಇದು ಬಂದು 5 ಇಂಚಸ್ ಇದೆ, 350 ರುಪೀಸ್. ತುಂಬಾ ಚೆನ್ನಾಗಿದೆ ನೋಡಿ. ನನಗೆ ಇದು ಒಂದೇ ಸಾಕು ಅಂತ ಅನ್ನೋರು ಕೂಡ ಒಂದೊಂದು ಪರ್ಚೇಸ್ ಮಾಡ್ಕೋಬಹುದು, ಇಲ್ಲ ಬಲ್ಕಲ್ ಬೇಕು ಅನ್ನೋರು ಕೂಡ ಬಲ್ಕಲ್ ಪರ್ಚೇಸ್ ಮಾಡ್ಬೋದು. 4 ಇಂಚಸ್ ಅಲ್ಲಿ ಹಾಕಿಟ್ಟಿದ್ದೀನಿ. 4 ಇಂಚಸ್ 250 ರುಪೀಸ್ ಆಗುತ್ತೆ. ತುಂಬಾ ಚೆನ್ನಾಗಿದೆ. ಸೊ ಪ್ರತಿಯೊಂದು ಅಷ್ಟೇ ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ಸ್ ಅಲ್ಲೇ ಬರುತ್ತೆ ಸ್ನೇಹಿತರೆ. ಸೇಮ್ ಪ್ಯಾಟರ್ನ್ಸ್ ನಿಮ್ಗೆ ಸಿಗೋದಿಲ್ಲ. ಕೆಲವೊಂದು ಗೋಮಾತಾ ಆಗಿರಬಹುದು, ನಾನಿಲ್ಲಿ ತೋರಿಸ್ತೀನಿ ನೋಡಿ. ಈ ರೀತಿ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುತ್ತೆ, ಆಯ್ತಾ? ಸೊ ಇದೇ ಬೇಕು ಅಂತ ಸಿಗೋದಿಲ್ಲ. ಕಟ್ ಮಾಡ್ಕೊಳ್ಳಿ. ಇದಿಷ್ಟು ಒಟ್ಟಿಗೆ ತಗೊಳ್ತೀನಿ ಅಂದ್ರೂ ಕೂಡ ತಗೋಬಹುದು, ನೋ ಪ್ರಾಬ್ಲಮ್. ನೀವು ಇಲ್ಲೇ ಬಂದು ಪರ್ಚೇಸ್ ಮಾಡ್ತೀನಿ ಅಂದ್ರೂ ಪರ್ಚೇಸ್ ಮಾಡ್ಬೋದು, ಇಲ್ಲ ಆನ್ಲೈನಲ್ಲಿ ಪರ್ಚೇಸ್ ಮಾಡ್ತೀನಿ ಅಂದರೆ ಫ್ರೀ ಶಿಪ್ಪಿಂಗ್ ಇದೆ. ಸೊ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ ಸ್ನೇಹಿತರೆ. ನಿಮ್ಗೆ ಏನಾದರೂ ಬೇಕಂದ್ರೆ ಸ್ಕ್ರೀನ್ ಮೇಲೆ ನಂಬರ್ಗೆ ವಾಟ್ಸಪ್ ಮಾಡಿ, ನಮ್ಮ ಎಕ್ಸಿಕ್ಯೂಟಿವ್ ನಿಮಗೆ ಅಟೆಂಡ್ ಮಾಡ್ತಾರೆ. ಇನ್ ಕೇಸ್ ಲೇಟ್ ಆಯಿತು ಅಂದ್ರೂ ಕೂಡ ಅಟೆಂಡ್ ಮಾಡ್ತಾರೆ, ವರಿ ಮಾಡ್ಕೋಬೇಡಿ. ಫಸ್ಟ್ ತೋರಿಸಿದ್ದು ನಾನು ಕಂಪ್ಲೀಟ್ಲಿ ಚೈನಾ ಐಟಮ್, ಆಯ್ತಾ? ಈಗ ನಾನು ತೋರಿಸ್ತಾ ಇರೋದೆಲ್ಲ ಕಂಪ್ಲೀಟ್ಲಿ ಜರ್ಮನ್ ಸಿಲ್ವರ್ ಆಗಿರುತ್ತೆ. ಪರ್ ಗ್ರಾಮ್ 8 ರುಪೀಸ್ ಇರುತ್ತೆ. ವೈಟ್ ಮೆಟಲ್ನ ಜರ್ಮನ್ ಸಿಲ್ವರ್ ಅಂತ ಹೇಳಿ ಸಾಕಷ್ಟು ಜನ ಸುಮಾರು ಮಾಡ್ತಿದ್ದಾರೆ. ಕೋಟೆಡ್ನು ಅಷ್ಟೇ ಜರ್ಮನ್ ಸಿಲ್ವರ್ ಅಂತ ಹೇಳಿ ಮಾರ್ತಿದ್ದಾರೆ. ಬಟ್ ಆ್ಯಕ್ಚುಲಿ ಏನಿದೆ ಜರ್ಮನ್ ಸಿಲ್ವರು, ಅದು ಕಾಸ್ಟ್ಲಿನೇ ಇರುತ್ತೆ. ಸೊ ಇದರಲ್ಲಿ ತುಂಬ ವೆರೈಟೀಸ್ ಇದೆ. ಮೊದಲನೇದಾಗಿ ನೋಡೋದಾದ್ರೆ ಪುಟ್ಟದಾಗಿರುವಂತಹ ನೋಡಿ ಈ ರೀತಿ ಇದೆ, ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿದೆ ಅಂತ ದೀಪ ಇದೆ. ಇದು ಪಿಳ್ಳಾರ್ತಿ ಮಾಡ್ಲಿಕ್ಕೆ, ಹಾಗೆ ಆ ದೇವರಿಗೆ ದೃಷ್ಟಿ ತೆಗಿಲಿಕ್ಕೆ, ಸಣ್ಣದಾಗಿ ಏನಾದ್ರೂ ಹರಕೆ ಇತ್ತು ಅಂತ ಅಂದ್ರೆ ದೀಪ ಹಚ್ಚಿ ದೀಪ ಪೂಜೆಗಿಡ್ಲಿಕ್ಕೆ ಎಲ್ಲ ಚೆನ್ನಾಗಿರುತ್ತೆ, ತುಪ್ಪ ದೀಪ ಹಚ್ಲಿಕ್ಕೆ. ಸೊ ಇದು ಬಂದು 400 ರೂಪಾಯಿ ಆಗುತ್ತೆ ಜೋಡಿ. ಯಾರಿಗಾದ್ರೂ ಗಿಫ್ಟಿಂಗ್ ಪರ್ಪಸ್ ಬೇಕು ಅಂದ್ರೂ ಕೂಡ ನೀವು ಪರ್ಚೇಸ್ ಮಾಡ್ಬೋದು. ಹಾಗೆ ನೆಕ್ಸ್ಟ್ ಇನ್ನೊಂದು, ಇದು ಅಷ್ಟೇ ಚೆನ್ನಾಗಿರುತ್ತೆ ಸ್ನೇಹಿತರೆ, ನೋಡ್ಲಿಕ್ಕೂ ಅಷ್ಟೇ ತುಂಬಾ ಕ್ಯೂಟ್ ಆಗಿರುತ್ತೆ. ಯಾರಿಗಾದ್ರೂ ಗಿಫ್ಟಿಂಗ್ ಕೊಡ್ಲಿಕ್ಕೆ ತುಂಬಾ ಬೆಸ್ಟ್ ಅಂತ ಹೇಳ್ಬೋದು. ಸೊ ಪ್ರೈಸ್ ಬಂದು 550 ರೂಪಾಯಿ. ಸೊ ಹಾಗೆ ನೀವೇನ್ ನೋಡ್ತಿದ್ದೀರಾ ಇಲ್ಲಿ ನೋಡಿ, ಇದು ಅಷ್ಟೇ ತುಂಬಾ ಕ್ಯೂಟ್ ಆಗಿದೆ. ಇದೆಲ್ಲವೂ ಬಂದು ಕಂಪ್ಲೀಟ್ಲಿ ಜರ್ಮನ್ ಸಿಲ್ವರ್ ಆಗಿರುತ್ತೆ. ಸೊ ನೋಡಿ ಈ ರೀತಿ ಬರುತ್ತೆ. 2300 ರೂಪಾಯಿ ಆಗುತ್ತೆ ಇದು ವಿತ್ ಫ್ರೀ ಶಿಪ್ಪಿಂಗು. ನಿಮ್ಗೆ ಯಾರಿಗಾದ್ರೂ ಬೇಕು ಅಂದ್ರೆ ಸ್ಕ್ರೀನ್ ಶಾಟ್ ಅನ್ನ ತೆಗೆದುಕೊಂಡು ವಾಟ್ಸಪ್ ಮಾಡಿ. ತುಂಬಾ ಚೆನ್ನಾಗಿದೆ ಪ್ರತಿಯೊಂದು ಕೂಡ ಆರ್ಟಿಕಲ್ಸು. ಹಾಗೆ ನೆಕ್ಸ್ಟ್ ಬಂದು ನೋಡಿ ಈ ಸೈಜ್ದು. ಸೊ ನೀವು ನನಗೆ ವಾಟ್ಸಪ್ ಮಾಡಿ ಸೈಜ್ ಯಾವ್ದು ಬೇಕು, ಅಥವಾ ನಿಮ್ಗೆ ಸೈಜ್ ಗೊತ್ತಾಗ್ಲಿಲ್ಲ ಅಂದ್ರೂ ರೇಟ್ ಹೇಳಿ, ನಾನು ನಿಮಗೆ ಡೀಟೇಲ್ ಆಗಿ ಕಳಿಸ್ಕೊಡ್ತೀನಿ. ಇದು ಅಷ್ಟೇ, ಇದ್ರ ಪ್ರೈಸ್ ಬಂದು 2900 ರೂಪಾಯಿ. ಇದನ್ನು ಯಾವ ರೀತಿ ಯೂಸ್ ಮಾಡೋದು ಅಂದ್ರೆ, ಫಸ್ಟು ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು, ರಾಗಿ ಹಿಟ್ಟು ಯಾವ್ದಾದ್ರು ಹಿಟ್ಟನ್ನ ತೆಗೆದುಕೊಂಡು ಹಾಕೊಂಡು ಎಣ್ಣೆಯನ್ನೆಲ್ಲ ನೀಟಾಗಿ ಹಿಂಗೆ ಉಜ್ಬಿಟ್ಟು ಒರೆಸ್ಕೊಳ್ಳಿ. ಆನಂತರ ಟಿಶ್ಯೂ ಪೇಪರಲ್ಲಿ ಒರೆಸ್ಕೊಂಡು ನೀವು ಕೋಲ್ಗೇಟ್ ಅಲ್ಲಿ ಪುಡಿಯಲ್ಲಿ ನೀಟಾಗಿ ಉಜ್ಕೊಂಡ್ರೆ ಆಯ್ತು ಸ್ನೇಹಿತರೆ. ಅದೇ ಶೈನಿಂಗ್ ಬರುತ್ತೆ. ಬೆಳ್ಳಿನ ಯಾವ ರೀತಿ ಕಂದು ಬರುತ್ತೋ ಅದೇ ರೀತಿ ಕಂದು ಬರುತ್ತೆ. ಚೆನ್ನಾಗಿ ಮೇಂಟೈನ್ ಮಾಡಿದ್ರೆ ನಿಮ್ಗೆ ಏನೂ ಆಗೋದಿಲ್ಲ, ಕಪ್ ಬರಲ್ಲ, ಕಂದು ಬರುತ್ತೆ, ಆಯ್ತಾ? ಹಾಗೆ ನೆಕ್ಸ್ಟ್ ಸಾಕಷ್ಟು ಜನಕ್ಕೆ ಮೇಡಮ್ ನಮ್ಗೆ ಮೇಲ್ಗಡೆ ಏನು ಬೇಡ, ಬರೀ ಈ ತರ ಇರೋದು ಬೇಕು ಅಂದ್ರೂ ಕೂಡ ಪ್ಲೇನ್ ಕೂಡ ಸಿಗತ್ತೆ.
ಪ್ಲೇನ್.
ಸೊ ಇದನ್ನು ಅಷ್ಟೇ ತುಂಬಾ ಡಿಸೈನ್ಸ್ ಅಲ್ಲಿ ಅವೈಲೇಬಲ್ ಇದೆ ಸ್ನೇಹಿತರೆ. ನೋಡ್ತಾ ಇರ್ಬೋದು ಯಾವ ರೀತಿ ಇದೆ ಅಂತ. ತುಂಬಾ ಒಳ್ಳೊಳ್ಳೆ ಡಿಸೈನ್ಸ್ ಅಲ್ಲಿ ಅವೈಲೇಬಲ್ ಇದೆ. ಇದಕ್ಕೆ ಬತ್ತಿ ಹಚ್ಚೋದು ಹೇಗೆ ಅಂತ ನೀವು ಕೇಳ್ಬೋದು. ಸೊ ಅದಕ್ಕೆ ನಾಲ್ಗೆ ಅಂತ ಸಿಗತ್ತೆ ನೋಡಿ. ಹಿಂಗ್ ಇಟ್ಬಿಟ್ಟು ನೋಡಿ ಇಲ್ಲಿ ಇದ್ರ ಮೇಲೆ ಹಿಂಗ್ ಇಟ್ಬಿಟ್ಟು ನಾವು ದೀಪ ಹಚ್ಚೋದು. ನಮ್ಮ ಹತ್ರ ಈ ತರ ನಾಲ್ಗೆ ಸಾಕಷ್ಟಿದೆ ನೋಡಿ. ನಾವು ನಾಲ್ಗೆ ಇಟ್ಟಿರೋದ್ರಲ್ಲೇ ನಿಮ್ಗೆ ಗೊತ್ತಾಗುತ್ತೆ ಇನ್ನು ಎಷ್ಟು ಆರ್ಟಿಕಲ್ಸ್ ಎಷ್ಟು ಐಟಮ್ಸ್ ಇದೆ ಅಂತ. ಸೊ ಈ ತರ ನಾಲ್ಗೆ ಕೂಡ ಜರ್ಮನ್ ಸಿಲ್ವರ್ದು, ನೀವು ಇದ್ರ ಮೇಲೆ ಕೂಡ ಹಚ್ಕೋಬಹುದು ದೀಪ, ತೊಂದರೆ ಇಲ್ಲ. ಇಲ್ಲ ನನ್ನ ನಾಲ್ಗೆ ಬೇಡ ಹೀಗೆ ಹಚ್ತೀನಿ ಅಂದ್ರೂ ಕೂಡ ಹಚ್ಕೊಬೋದು. ಸೊ ಇದು ಕೂಡ ಗ್ರಾಮ್ ಲೆಕ್ಕದಲ್ಲೇ ಸಿಗತ್ತೆ ನಮ್ಮಲ್ಲಿ. ಇದ್ರ ಬೆಲೆ ಬಂದು 3900 ರೂಪಾಯಿ ಆಗತ್ತೆ. ಹಾಗೆ ನೆಕ್ಸ್ಟ್ ಇದು ಟ್ರೆಡಿಷನಲಿ ಎಲ್ಲರ ಮನೇಲೂ ಈ ತರ ದೀಪಗಳು ಇದ್ದೇ ಇರುತ್ತೆ. ಸೊ ಈಗಂತೂ ಬೆಳ್ಳಿ ಅಫೋರ್ಡ್ ಮಾಡೋಕ್ಕಾಗಲ್ಲ ಅಂಥವ್ರು ಈ ತರ ದೀಪಗಳನ್ನ ಆರಾಮ್ಸೆ ತಗೋಬಹುದು. ಸೊ ಡಿಸೈನು ಅಷ್ಟೇ ನೀವು ನೋಡ್ತಾ ಇರ್ಬೋದು ಎಷ್ಟು ಯುನೀಕ್ ಆಗಿದೆ ಅಂತ ನೋಡಿ. ನಾನಿಲ್ಲಿ ತೋರಿಸ್ತೀನಿ ಆ ಡಿಸೈನ್ ನೋಡಿ ಹೆಂಗಿದೆ ಅಂತ, ಚೆನ್ನಾಗಿದೆ ಅಲ್ಲ?
ಹೌದು.
ಸೊ ತುಂಬಾನೇ ಚೆನ್ನಾಗಿ ಬರುತ್ತೆ ಇದು ನೋಡಿ, ಇಷ್ಟ ಎತ್ತರಕ್ಕೆ ಬರುತ್ತೆ. ಇದ್ರ ಪ್ರೈಸ್ ಬಂದು 5000 ರುಪೀಸ್. ನೆಕ್ಸ್ಟ್ ನೀವು ಇಲ್ಲಿ ಏನ್ ನೋಡ್ತಿದ್ದೀರಾ, ಇದು ಬಂದು ಎಷ್ಟು ಚೆನ್ನಾಗಿ ನವಿಲ್ ರೆಕ್ಕೆ ಬಿಚ್ಕೊಂಡು ಕುಣಿತಾ ಇದೆ.
ಹೌದು.
ಮತ್ತೆ ಜರ್ಮನ್ ಸಿಲ್ವರ್ ಅಲ್ಲಿ ಏನಾದ್ರೂ ಹಿಂಗ್ ಬಗ್ಗೋಗಿದೆ ಅಂದ್ರೆ ನೀವು ಆರಾಮ್ಸೆ ಅದನ್ನ ಹಿಂಗ್ ಎತ್ಕೋಬಹುದು, ಕಟ್ ಆಗೋದಿಲ್ಲ, ಆಯ್ತಾ? ಸೊ ತುಂಬಾ ಚೆನ್ನಾಗಿದೆ. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಯುನೀಕ್ ಆಗಿ ಕೊಟ್ಟಿದ್ದಾರೆ ಅಂತ. ಡಿಸೈನು ಅಷ್ಟೇ ನೋಡಿ. ಹಾಗೆ ಈ ಕೆಳಗಡೆ ಏನಿದೆ ಆನೆ ಸೊಂಡ್ಲೇನಿದೆ ಅದು ಬಂದು ಸ್ಟ್ಯಾಂಡ್ ತರ ಕೊಟ್ಟಿದ್ದಾರೆ. ಮೇನ್ ಗ್ರಿಪ್ ಬಂದು ಆನೆ ಸೊಂಡ್ಲು, ಅದೇ ಸ್ಟ್ಯಾಂಡ್ ತರ ಇಲ್ಲಿ ವರ್ಕ್ ಮಾಡುತ್ತೆ. ಹಾಗೆ ಸುತ್ತಲೂ ಎಂಬೋಸ್ಡ್ ವರ್ಕ್ ಆಗಿದೆ. ನೋಡ್ತಾ ಇದ್ದೀರಾ ಹೇಗಿದೆ ಅಂತ, ಸಖತ್ತಾಗಿದೆ.
ಇದ್ರ ಬೆಲೆ ಬಂದು 12,000 ಆಗುತ್ತೆ. ನಮ್ಮ ಶೋರೂಮ್ ಅಲ್ಲಿ ತುಂಬಾ ಎತ್ತರವಾಗಿರುವಂತಹ ದೀಪ ಅಂದ್ರೆ ಇದೇ ದೀಪ. ಸೊ ಇದು ಅಷ್ಟೇ ತುಂಬಾ ಯುನೀಕ್ ಆಗಿದೆ ಕಲೆಕ್ಷನ್ಸ್ ಎಲ್ಲವೂ ಕೂಡ. ಹಾಗೆ ಇದು ವರ್ಕ್ ನೋಡಿ, ಆ ವರ್ಕ್ಗೆ ನಾವು ದುಡ್ಡು ಕೊಡಬೇಕು, ಅಷ್ಟು ಚೆನ್ನಾಗಿದೆ ನೋಡಿ. ಈ ರೀತಿ ತುಂಬಾನೇ ಚೆನ್ನಾಗಿ ಬಂದಿದೆ. ಮೆಷರ್ಮೆಂಟ್ ತೋರಿಸ್ತಾ ಇದ್ದೀನಿ. 24.5, ನಿಯರ್ ಬೈ 25 ಬರುತ್ತೆ ಆಯ್ತಾ. ನೋಡಿ, 25 ಇಂಚಸ್ ಅಷ್ಟು ಬರುತ್ತೆ. ಸೊ ಇದು 15,848 ರೂಪಾಯಿ ಬರುತ್ತೆ. ನೀವು ಶಾಪ್ ವಿಸಿಟ್ ಮಾಡ್ತೀನಿ ಅಂದ್ರೆ ಆರಾಮ್ಸೆ ಶಾಪ್ ವಿಸಿಟ್ ಮಾಡಿ ನೋಡಿ ಪರ್ಚೇಸ್ ಮಾಡ್ಬೋದು. ಸೊ ಈಗ ದೀಪ ಆಯ್ತು, ತಟ್ಟೆ ಆಯ್ತು. ನೆಕ್ಸ್ಟ್ ಬಂದು ಕುಂಕುಮದ ಭರಣಿಗಳನ್ನ ತೋರ್ಸೋಣ ಅಂತ ಹೇಳಿ. ಕುಂಕುಮದ ಭರಣಿಗಳಲ್ಲೂ ನಮ್ಮಲ್ಲಿ ತುಂಬಾ ವೆರೈಟೀಸ್ ಇದೆ. ಇದೆಲ್ಲ ಬಂದು ಕಂಪ್ಲೀಟ್ಲಿ ಜರ್ಮನ್ ಸಿಲ್ವರ್ದಾಗಿರುತ್ತೆ. 4, 3 ವಿತ್ ಸ್ಟ್ಯಾಂಡು, ವಿತೌಟ್ ಸ್ಟ್ಯಾಂಡು, 2 ಇರೋದು ಕೂಡ ಅವೈಲೇಬಲ್ ಇದೆ. ಸೊ ಇದೇನ್ ನೋಡ್ತಿದ್ದೀರಾ, ಇದು ನೋಡಿ ಈ ರೀತಿ ಬರುತ್ತೆ ಕುಂಕುಮದ ಭರಣಿ. ಇದು ಕಂಪ್ಲೀಟ್ಲಿ 4 ಸ್ಟ್ಯಾಂಡ್ ಇರುತ್ತೆ. ಆನೆಗಳನ್ನ ಕೊಟ್ಟಿದ್ದಾರೆ ಸ್ಟ್ಯಾಂಡ್ ಆಗಿ. ಹಾಗೆ ನೋಡಿ ಇಲ್ಲೇ ಬೆಲೆ ಕೂಡ ಇದೆ ನೋಡಿ, 3250. ಸೊ ನೆಕ್ಸ್ಟ್ ನೋಡ್ತಾ ಇರ್ಬೋದು, ಇದಿದೆ ಆರ್ಟಿಕಲ್ಲು 2740 ರುಪೀಸ್ ಫ್ರೀ ಶಿಪ್ಪಿಂಗ್ ಇರುತ್ತೆ. ನೋಡಿ ಈ ರೀತಿ ಬರುತ್ತೆ. ತುಂಬ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ ಸ್ನೇಹಿತರೆ. ಯಾರಿಗೆಲ್ಲ ಬೇಕು ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡ್ಕೊಳ್ಳಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ನೋಡಿ 2240 ರೂಪಾಯಿ ಆಗುತ್ತೆ. ಹಾಗೆ ಇದು ಕೂಡ ಸ್ಟ್ಯಾಂಡ್ ಇರುವಂಥದ್ದು 2420. ಇದಕ್ಕೆ 4 ಬರುತ್ತೆ. ಅರಿಶಿನ, ಕುಂಕುಮ, ಅಕ್ಷತೆ ಹಾಗೂ ಇನ್ನೊಂದು ಏನು ಹಾಕ್ಬೋದು ನೋಡಿ, ನೀವು ಕಾಮೆಂಟ್ ಮಾಡಿ ಏನು ಇಡಬಹುದು ಅಂತ. ಸೊ ಹಾಗೆ ಇದು ಅಷ್ಟೇ, ಅದರಲ್ಲೇ ದೊಡ್ಡದು. ಇದು ಕೂಡ ಪ್ರತಿಯೊಂದು ಕೂಡ ತುಂಬಾನೇ ಚೆನ್ನಾಗಿರುತ್ತೆ. 3250. ಹಾಗೆ ಇದೆಲ್ಲ ಬಂದು ವಿತೌಟ್ ಸ್ಟ್ಯಾಂಡ್ ಆಯಿತಾ, ಸ್ಟ್ಯಾಂಡ್ ಇರೋದಿಲ್ಲ, ಜಸ್ಟ್ ಹಿಂಗೆ ತೊಗೊಂಡೋಗಿ ಇಡೋ ಅಂಥದ್ದು. ಸೊ ನೀವು ಹಾಗೇನೆ ನೀವು ಯೂಸ್ ಮಾಡಬಹುದು. ನೋಡಿ ಈ ರೀತಿ ಬರುತ್ತೆ. ಇದ್ರ ಬೆಲೆ ಬಂದು 3390 ರೂಪಾಯಿ ಆಗುತ್ತೆ. ಸೊ ಸೈಡಿಂದ ನೋಡಿ ಯಾವ ರೀತಿ ಕಾಣಿಸ್ತಿದೆ ಅಂತ. ಹಾಗೆ ಇದರಲ್ಲೇ ಮೂರಿರೋದು ಸಿಗತ್ತೆ ನೋಡಿ, ಈ ರೀತಿ ಬರುತ್ತೆ ಆಯಿತಾ. ಸೊ ಇದ್ರ ಬೆಲೆ ಬಂದು 1650 ಆಗತ್ತೆ. ಹಾಗೆ ಪುಟಾಣಿದು ಇದು ಎಲ್ಲದಕ್ಕಿಂತ ತುಂಬ ಚೆನ್ನಾಗಿದೆ. ಗಿಫ್ಟಿಂಗ್ ಪರ್ಪಸ್ಗಂತೂ ಬೆಸ್ಟಲ್ಲಿ ಬೆಸ್ಟ್ ಅಂತ ಹೇಳ್ಬೋದು. ಇದು ಬರೀ 700 ರೂಪಾಯಿ ಆಗುತ್ತೆ. ಬಟ್ ತುಂಬ ಕ್ಯೂಟ್ ಆಗಿದೆ ನಿಜವಾಗ್ಲೂ. ನಾನೊಂದು ಇಟ್ಕೊಳ್ಳೋಣ ಅನ್ನಷ್ಟು ಕ್ಯೂಟ್ ಆಗಿದೆ ನೋಡಿ. ಸೊ ಇದಿಷ್ಟು ಒಂದು ಆರ್ಟಿಕಲ್ಸ್ ತೋರಿಸ್ತೆ ಅಲ್ವಾ. ಇವಾಗ ನಾನು ತೋರಿಸ್ತಾ ಇರುವಂಥದ್ದೆಲ್ಲ ಕುಂಕುಮದ ಭರಣಿಯಲ್ಲಿ ವೆರೈಟೀಸ್ ತೋರಿಸ್ತಾ ಇದ್ದೀನಿ. ಸೊ ಈಗೇನು ನೋಡ್ತಿದ್ದೀರಾ, ಈ ರೀತಿ ಬರುತ್ತೆ ಕುಂಕುಮದ ಭರಣಿ. ಇದು ತುಂಬಾನೇ ದೊಡ್ಡದಾಗಿದೆ, ನೀವು ನೋಡ್ತಾ ಇರ್ಬೋದು. ಹಾಗೆ ಇದ್ರಲ್ಲಿ ವರ್ಕ್ಮನ್ಶಿಪ್ ನೋಡಿ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ ಅಂತ. ಮುಂದೆಯಿಂದ ನೋಡೋದಾದ್ರೆ ತಗ್ಗೋಗಿದೆಯೇನೋ ಅನ್ನೋ ರೀತಿ ಕಾಣಿಸ್ತಿದೆ, ಇಲ್ಲ ಸ್ನೇಹಿತರೆ. ಹಾಗೆ ಕೆಲವೊಂದ್ಸತಿ ನೋಡಿದ್ರೆ ಈ ರೋಸ್ ಹೂವದ ಪೆಟಲ್ಸ್ ಬರುತ್ತಲ್ಲ ಆ ಥರ ಇದೆ. ಸೊ ಇದ್ರ ಪ್ರೈಸ್ ಬಂದು 1320 ರುಪೀಸ್ ಆಗುತ್ತೆ. ಸೊ ನೆಕ್ಸ್ಟ್ ಇನ್ನೊಂದ್ ಜೊತೆ ಕುಂಕುಮದ ಭರಣಿ ಇದೆ. ಇದು ಅಷ್ಟೇ ತುಂಬಾನೇ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಇದ್ರ ಪ್ರೈಸ್ ಬಂದು 1600 ರುಪೀಸ್ ಆಗುತ್ತೆ.
ಆಗ್ಲೇ ನಾನು ಸೈಜ್ ತೋರಿಸಿದೆ ನೋಡಿ, ಅದು ತುಂಬಾ ದೊಡ್ಡದಿತ್ತು. ಇದು ಬಂದು ಅದಕ್ಕಿಂತ ಚಿಕ್ಕದ್ ಬರುತ್ತೆ. ಇದು ಬಂದು 800 ರೂಪಾಯಿ. ಇದಕ್ಕೂ ಅದಕ್ಕೂ ಡಿಫ್ರೆನ್ಸ್ ತೋರಿಸ್ತೀನಿ ನೋಡಿ. ಸೈಜಲ್ಲಿ 1320, ಇದು 800. ನೈವೇದ್ಯಕ್ಕೆ ಇಡೋ ರೀತಿ ಯಾವ್ದಾದ್ರು ಬೇರೆ ಬಟ್ಲು ತರ ಬೇಕು ಮೇಡಮ್ ಅಂತ ಅನ್ನೋರಿಗೆ ಈ ರೀತಿ ನೀವು ತಗೋಬಹುದು. ಇದೊಂಥರ ಹಳೆ ಕಾಲದಲ್ಲಿ ನಾವು ಚಿಕ್ಕ ಹುಡುಗರಿದ್ದಾಗ ಆಟ ಆಡ್ತಿದ್ವಿ ನೋಡಿ, ಚೊಂಬುಗಳು, ಈ ತರ ಚೊಂಬುಗಳು ಬರ್ತಿತ್ತು, ಆ ತರನೇ ಇದೆ. ಸೊ ಇದ್ರ ಬೆಲೆ ಬಂದು 900 ರೂಪಾಯಿ. ಇದೆಲ್ಲ ಬಂದು ಕಂಪ್ಲೀಟ್ಲಿ ಜರ್ಮನ್ ಸಿಲ್ವರ್ ಆಗಿರುತ್ತೆ ಸ್ನೇಹಿತರೆ. ಜರ್ಮನ್ ಸಿಲ್ವರ್ಗೆ ನೀವು ಯಾವುದೇ ಕಾರಣಕ್ಕೂ ವಿಮ್ ಆಗ್ಲಿ ಪೀತಾಂಬರಿ ಆಗ್ಲಿ ಹಾಕ್ಬಾರ್ದು ಆಯ್ತಾ. ಅದೆಲ್ಲ ಹಾಕ್ತು ಅಂದ್ರೆ ಜರ್ಮನ್ ಸಿಲ್ವರ್ ಹಾಳಾಗುತ್ತೆ, ಅದೊಂಥರ ಕಲರೇ ಚೇಂಜ್ ಆಗ್ಬಿಡುತ್ತೆ ಕೆಮಿಕಲ್ ರಿಯಾಕ್ಷನ್ ಆಗಿ. ನೀವೇನಿದ್ರು ಹಿಟ್ಟುಗಳು ಬರುತ್ತಲ್ಲ, ಅಕ್ಕಿ ಹಿಟ್ಟು, ರಾಗಿ ಹಿಟ್ಟು, ಗೋಧಿ ಹಿಟ್ಟು, ಯಾವ ಬೇಕಾದ್ರೂ ಹಿಟ್ಟು ತೆಗೆದುಕೊಳ್ಳಿ, ಚೆನ್ನಾಗಿ ಹಾಕಿ ಉಜ್ಜಿ ಕ್ಲೀನ್ ಮಾಡ್ಕೊಳ್ಳಿ. ಜಿಡ್ಡಿನ ಅಂಶ ಎಲ್ಲ ಹೋದ ನಂತರ ನೀವು ಕೋಲ್ಗೇಟ್ ಅಲ್ಪುಡಿಯಲ್ಲಿ ನೀಟಾಗಿ ಅದನ್ನ ಈ ರೀತಿ ಉಜ್ಕೊಂಡ್ರೆ ಆಯ್ತು. ಈ ರೀತಿ ಉಜ್ಕೊಂಡ್ಬಿಟ್ರೆ ಬೆಳ್ಳಿ ಯಾವ ರೀತಿ ಬರುತ್ತೋ ಕಲರ್ ಅದೇ ರೀತಿ ಬರುತ್ತೆ. ಹಾಗೆ ನೆಕ್ಸ್ಟ್ ಸೈಜ್ ನೋಡಿ ಈ ರೀತಿ ಇದೆ. ಸೊ ಇದ್ರ ಬೆಲೆ ಬಂದು 890 ರೂಪಾಯಿ. ಸುಮಾರು ಆರ್ಟಿಕಲ್ಸ್ ಇದೆ, ನಾನು ಎಲ್ಲಾನು ತೋರ್ಸೋಕ್ಕಾಗಲ್ಲ, ಕೆಲವೊಂದಷ್ಟೇ ನಾನು ತೋರಿಸ್ತಾ ಇದ್ದೀನಿ. ಹಾಗೆ ತುಂಬಾನೇ ಪುಟ್ಟದಾಗಿ ತುಂಬಾ ಚೆನ್ನಾಗಿದೆ. ಈ ಆನೆ ನೋಡ್ತಾ ಇದ್ದೀರಾ ಹೇಗಿದೆ ಅಂತ, ಸಕ್ಕದಾಗಿದೆ ಆನೆ ಅಂತೂ, ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ ನೋಡಿ. ಈ ರೀತಿ ಬರುತ್ತೆ. ಇದು 1800 ರೂಪಾಯಿ ಆಯ್ತಾ. ಇನ್ನೊಂದಿದೆ ಇದ್ರಲ್ಲೇನೆ, ಅದನ್ನು ತೋರಿಸ್ತೀನಿ. ಇದು ಇನ್ನೊಂದು ಪೇರ್, ಇದು ಅಷ್ಟೇ ಸಕ್ಕದಾಗಿ ಕಾಣಿಸ್ತಿದೆ ನೋಡಿ, ತುಂಬಾ ಚೆನ್ನಾಗಿದೆ ಅಲ್ಲ. ಇದಕ್ಕೂ ಇದಕ್ಕೂ ಸೈಜ್ ಡಿಫ್ರೆನ್ಸ್ ಗೊತ್ತಾಗ್ಲಿ ಅಂತ ಎರಡು ಇಟ್ಕೊಂಡಿದ್ದೀನಿ ಒಟ್ಟಿಗೆ. ಇದು ಬಂದು 1800 ರೂಪಾಯಿ, ಇದು ಬಂದು 1700 ರೂಪಾಯಿ. ಹಾಗೆ ಯಾರಾದ್ರೂ ಮದ್ವೆ ಫಂಕ್ಷನ್ ಇದೆ ಅಥವಾ ಮನೆ ಗೃಹ ಪ್ರವೇಶ ಅಂದ್ರೆ ಈ ರೀತಿ ಕುಂಕುಮದ ಭರಣಿಯನ್ನ ಕೊಡ್ತಿದ್ರು ಆ ಕಾಲದಲ್ಲಿ. ಸೊ ಈಗ ತುಂಬಾ ಫ್ಯಾನ್ಸಿ ಬಂದ್ಬಿಟ್ಟಿದೆ, ಬಟ್ ಟ್ರೆಡಿಷನಲ್ ಬೇಕು ಅಂತ ಅನ್ನೋರು ಈ ರೀತಿ ಪರ್ಚೇಸ್ ಮಾಡ್ಬೋದು. ಇದ್ರ ಬೆಲೆ ಬಂದು 500 ರೂಪಾಯಿ ಆಗತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಪುಟ್ಟದು. ಇದರಲ್ಲಿ ಗಂಧ ಇಟ್ಕೋಬಹುದು, ವಿಭೂತಿ ಕಟ್ಟಿ ಇಟ್ಕೋಬಹುದು. ವಿಭೂತಿ ಮತ್ತೆ ಗಂಧನ ತೇವ ಮಾಡಿ ನೀರಲ್ಲಿ ಹಾಕಿ ನೆನ್ಸಿಟ್ಬಿಟ್ಟು ನೆಕ್ಸ್ಟ್ ಡೇ ನಾವೇನಾದ್ರೂ ವಿಭೂತಿ ಎಲ್ಲಾದ್ರೂ ಹಚ್ಬೇಕು, ಬಾಗ್ಲಿಗೆ ಎಲ್ಲಾ ಕಡೆ ವಿಭೂತಿ ಹಚ್ತೀವಿ, ಆ ರೀತಿ ಹಚ್ಬೇಕು ಅಂತ ಅಂದಾಗ ಇದಕ್ಕೆ ವಿಭೂತಿ ಹಾಕಿ ಗಂಧನ ಹಾಕಿ ಇಟ್ಕೋಬಹುದು. ಇದು ಅಷ್ಟೇ ತುಂಬಾ ಕ್ಯೂಟ್ ಆಗಿದೆ. ಇದ್ರ ಬೆಲೆ ಬಂದು 500 ರುಪೀಸ್. ಇಷ್ಟೋ ತನಕ ಒಂದು ತರ ತೋರಿಸ್ತಾ ಆಯ್ತಾ ಜರ್ಮನ್ ಸಿಲ್ವರ್ ಅಲ್ಲಿ. ಹಾಗೆ ಇದು ಕೆಲವೊಂದು ಆರ್ಟಿಕಲ್ಸ್ ಅನ್ನ ತೋರಿಸ್ತೀನಿ. ಇದೆಲ್ಲ ಬಂದು ಬ್ಯಾಕ್ ಡ್ರಾಪ್ ಅಂತ ಹೇಳ್ತಾರೆ ಅಥವಾ ಬ್ಯಾಕ್ ಸ್ಕ್ರೀನ್ ಅಂತ ಹೇಳ್ತಾರೆ. ನೋಡಿ ಇಲ್ಲಿ ನಾನು ದೇವರಿಗೆ ಹಾಕಿಟ್ಟಿದ್ದೀನಿ, ನೋಡ್ತಾ ಇರ್ಬೋದು. ಈ ರೀತಿ ಸ್ಕ್ರೀನ್ಗಳು ಬರುತ್ತೆ ನೋಡಿ. ಎಕ್ಸಾಕ್ಟ್ಲಿ ಪೋಸ್ಟರ್ ಅಲ್ಲಿ ಹೇಗಿದೆಯೋ ಸೇಮ್ ಸ್ಕ್ರೀನ್ ಅದು, ಏನು ಡಿಫ್ರೆನ್ಸ್ ಇಲ್ಲ. ಸಾಕಷ್ಟು ಜನಕ್ಕೆ ತುಂಬಾ ಖರ್ಚು ಮಾಡಿ ಹಿಂದೆಲ್ಲ ಡೆಕೋರೇಷನ್ ಮಾಡ್ಸಕ್ಕಾಗಲ್ಲ ಅನ್ನೋರು ಈ ರೀತಿ ಬ್ಯಾಕ್ ಡ್ರಾಪ್ ಸ್ಕ್ರೀನ್ಗೆ ನೀವು ಮೊರೆ ಹೋಗ್ಬೋದು. ಪ್ರೈಸ್ ಅಟ್ 450 ರುಪೀಸ್ ಆಗುತ್ತೆ. ಸೊ ಇದ್ರ ಬೆಲೆ ಬಂದು 450 ರೂಪಾಯಿ ಆಗುತ್ತೆ. ಸೊ ನೋಡಿ ಇದ್ರಲ್ಲೂ ಅಷ್ಟೇ ತುಂಬಾ ವೆರೈಟೀಸ್ ಇದೆ. ಹತ್ರ ಬನ್ನಿ ನೋಡಿ, ತೋರಿಸಿ ಇದನ್ನ ಹೇಗಿದೆ ಅಂತ. ಎಕ್ಸಾಕ್ಟ್ಲಿ ಪೋಸ್ಟರ್ ಅಲ್ಲಿ ಹೇಗಿರುತ್ತೋ ಅದೇ ರೀತಿ ಇರುತ್ತೆ ಆಯ್ತಾ. ಸೊ ಹಾಗೆ ಸೇಮ್ ಸೇಮ್ ಐತಲ್ವೇನ್ರು? ನೋಡಿ ಇನ್ನೊಂದಿದೆ ಬ್ಯಾಕ್ ಡ್ರಾಪ್.
ಇದು ಉಲ್ಟಾ.
ನೋಡಿ ಇನ್ನೊಂದಿದೆ ಬ್ಯಾಕ್ ಡ್ರಾಪ್, ಇದು ಕೂಡ ತುಂಬಾ ಚೆನ್ನಾಗಿದೆ. ಸೊ ಇದೆಲ್ಲ ನಿಮಗೆ ಬ್ಯಾಕ್ ಗ್ರೌಂಡ್ ಸ್ಕ್ರೀನ್ಗೆ ನೀವು ಇದನ್ನೆಲ್ಲ ಯೂಸ್ ಮಾಡ್ಕೋಬಹುದು, ಸಖತ್ತಾಗಿ ಕಾಣಿಸುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಅಲ್ಲ?
ತಿರುಪತಿ ಸೆಟ್ ಥರ.
ತಿರುಪತಿ ತಿರುಪತಿ ವೆಂಕಟರಮಣ. ನೋಡಿ ಇದಂತೂ ಎಲ್ಲದಕ್ಕಿಂತ ಚೆನ್ನಾಗಿದೆ
ಹೌದು, ತುಂಬ ಚೆನ್ನಾಗಿದೆ.
ಅಲ್ಲ? ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ಹಾಗೆ ಇದು ನೋಡಿ, ನೋಡ್ತಿದ್ದೀರಾ, ಪ್ರತಿಯೊಂದು ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ. ಹಾಗೆ ಇದು ನೋಡಿ ಉದ್ದುದ್ದ ಬರುತ್ತೆ, ಬಾಳೆ ಎಲೆ ಮಧ್ಯ ಅಲ್ಲೊಂದು ಇಲ್ಲೊಂದು ಸೂರ್ಯಕಾಂತಿ, ಹಾಗೆ ಹಿಂದೆ ಈ ರೀತಿ ಡಿಸೈನ್ ಮಾಡಿರುವಂತದ್ದು. ಇದೆಲ್ಲ ಬಂದು 10 ಅಡಿಗೆ 5 ಅಡಿ ಬರುತ್ತೆ ಆಯ್ತಾ. ಲಕ್ಷ್ಮಿ ಕೂರ್ಸಿದ್ರೆ ಕಂಪ್ಲೀಟ್ಲಿ ಬ್ಯಾಕ್ ಗ್ರೌಂಡ್ ಏನಿದೆ ಅದು ಕವರ್ ಆಗುತ್ತೆ. ದೊಡ್ಡದಾಗಿ ಕೂರಿಸ್ಬಿಡ್ತೀನಿ ಕವರ್ ಆಗ್ಲಿಲ್ಲ ಅಂತ ದಯವಿಟ್ಟು ಅನ್ಬೇಡಿ, ಎಷ್ಟಿದೆ ಅಷ್ಟು ಮಾತ್ರ ಕವರ್ ಆಗುತ್ತೆ. ಸೊ 10 ಅಡಿಗೆ 5 ಅಡಿ ಇರುತ್ತೆ ನೋಡಿ. ಇದು ದೊಡ್ಡ ಇದು ಚಿಕ್ಕ ಆ ಥರ ಏನೂ ಬರೋದಿಲ್ಲ, ಎಲ್ಲ ಒಂದೇ ಸೈಜ್ ಬರುತ್ತೆ. ಈಗ ಇನ್ನೊಂದು ಆರ್ಟಿಕಲ್ ತೋರಿಸ್ತೀನಿ. ಮೇಲಿಂದ ಕೆಳಗೆ ಬಂದು ಇದು ಶೂಟ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ನಾವು ಗೋಮಾತಾನ ತರಿಸಿದೀವಿ. ಗೋಮಾತಾ ನಮ್ಮಲ್ಲಿ ಈಗ ಟ್ರೆಂಡಿಂಗ್ ಅಲ್ಲಿ ಹೋಗ್ತಾ ಇರುವಂತದ್ದು. ಎಸ್ಪೆಷಲಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಗೋಮಾತಾ ಅಂತ ಅಂದ್ರೆ ಹಸು ಕರು ಕೊಡೋದ್ರಿಂದ ತುಂಬಾನೇ ಶ್ರೇಷ್ಠ ಅಂತೆ. ಯಾಕಂದ್ರೆ ಮುಕ್ಕೋಟಿ ದೇವತೆಗಳು ಹಸುವಿನಲ್ಲಿ ನೆಲೆಸಿರ್ತಾರಂತೆ, ಲಕ್ಷ್ಮಿ ಹಿಂಭಾಗದಲ್ಲಿ ನೆಲೆಸಿರ್ತಾರೆ ಅಂತ ವಾಡಿಕೆ. ಸೊ ಹಾಗಾಗಿ ಮುಕ್ಕೋಟಿ ದೇವತೆಗಳು ಹಸುವಿನಲ್ಲಿರುತ್ತೆ. ಹಾಗಾಗಿ ಹಸು ಕರುನ ಯಾರಾದ್ರೂ ಕೊಡ್ಬೇಕು ಅಂತ ಅಂದ್ರೆ ಗಿಫ್ಟಿಂಗ್ ಪರ್ಪಸ್ಗೆ ಕುಂಕುಮಕ್ಕೆ ಇದನ್ನ ಧಾರಾಳವಾಗಿ ಕೊಡ್ಬೋದು, ತುಂಬಾನೇ ಶ್ರೇಷ್ಠ, ನಿಮಗೂ ಕೂಡ ಅಭಿವೃದ್ಧಿ ಆಗತ್ತೆ ಅಂತ ಹೇಳ್ತಾರೆ. ಸೊ ಇದು ನೋಡಿ ಎಷ್ಟು ಕ್ಯೂಟ್ ಆಗಿದೆ. ದಯವಿಟ್ಟು 1 2 ಕೇಳ್ಬೇಡಿ, ಮಿನಿಮಮ್ 10 ಪೀಸು. ಸೊ ಇದು 2.5 ಇಂಚ್ ಬರುತ್ತೆ ಆಯ್ತಾ. ನೋಡಿ 2.5 ಇಂಚ್ ಬರುತ್ತೆ, 2 ಕಾಲಿಂದ 2.5 ಇನ್ ಬಿಟ್ವೀನ್ ಬರುತ್ತೆ. ಸೊ ಇದು 10ಕ್ಕೆ 1000 ರೂಪಾಯಿ ಆಗುತ್ತೆ. ಇದರಲ್ಲಿ ಕಲರ್ಸ್ ತೋರಿಸ್ತೀನಿ. ಇದ್ದೀರಾ ಸ್ನೇಹಿತರೆ, ಇದೆಲ್ಲ ಬಂದು 2 ಕಾಲು 2.5 ಇಂಚ್ ಬರುತ್ತೆ. ಇದೆಲ್ಲ 10ಕ್ಕೆ 1000 ರೂಪಾಯಿ ಆಗುತ್ತೆ. ಇದು 3 ಇಂಚ್ ಬರುತ್ತೆ ಆಯ್ತಾ. ಈ 3 ಇಂಚ್ದು ನೀವು ನೋಡೋದಾದ್ರೆ ಇದು 5ಕ್ಕೆ 2000 ಆಗುತ್ತೆ. 5ಕ್ಕೆ 1000, 10ಕ್ಕೆ 2000 ಆಗತ್ತೆ. ಹಾಗೆ ನಾನಿಲ್ಲಿ ಡಿಫ್ರೆನ್ಸ್ ತೋರಿಸ್ತೀನಿ ನಿಮ್ಗೆ, ಒಂದ್ರ ಪಕ್ಕ ಒಂದಿಟ್ಟು ನೋಡಿ. ಡಿಫ್ರೆನ್ಸ್ ಗೊತ್ತಾಗ್ತಿದ್ಯಾ? ಗೊತ್ತಾಗ್ತಾ ಇಲ್ಲ ಅಂತ ತೋರಿಸ್ತೀನ. ಡಿಫ್ರೆನ್ಸ್ ನೋಡಿ ಎಷ್ಟು ಡಿಫ್ರೆನ್ಸ್ ಇದೆ ಅಂತ ಗೊತ್ತಾಗ್ತಿದ್ಯಾ ಡಿಫ್ರೆನ್ಸು? ಇದು ಬಂದು ನಿಮ್ಗೆ 900 ರೂಪಾಯಿ ಬೀಳುತ್ತೆ. ಇದು ತುಂಬಾ ಚೆನ್ನಾಗಿ ಎತ್ತರವಾಗೂ ಇದೆ. ಯಾರಿಗಾದ್ರೂ ತುಂಬಾ ಹತ್ರದವ್ರಿಗೆ ಏನಾದ್ರೂ ಮನೆ ಗೃಹ ಪ್ರವೇಶ ಕೊಡ್ಬೇಕು ಅಂತಿದ್ರೆ ಖಂಡಿತವಾಗ್ಲೂ ಇದನ್ನ ಕೊಡಬಹುದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಹಾಗೆ ಇದೆರಡು ಏನಿದೆ, ಇದೆರಡು ಅಷ್ಟೇ ತುಂಬಾನೇ ಚೆನ್ನಾಗಿದೆ ನೋಡಿ. ಗಂಟೆ ಕೂಡ ಕೊಟ್ಟಿದೀವಿ ಹಸುಗೆ. ನನ್ ಮಗನ್ಗೆ ತುಂಬಾನೇ ಪ್ರಿಯವಾದ ಪ್ರಾಣಿ ಅಂದ್ರೆ ಈ ಹಸು ಹಾಗೂ ನಾಯಿ ತುಂಬಾನೇ ಇಷ್ಟ ಅವನಿಗೆ. ಸೊ ನೋಡಿ ಎಷ್ಟು ಚೆನ್ನಾಗಿ ತುಂಟ ಗೋಪಾಲ ಕೃಷ್ಣ ಬೆಣ್ಣೆ ತಿಂತಾ ಇರೋದು, ಗೋಮಾತ ತನ್ನ ಹಸುವಿಗೆ ಹಾಲು ಉಣಿಸ್ತಾ ಇರೋದು ಎಷ್ಟು ಚೆನ್ನಾಗಿದೆ ಅಲ್ಲ, ನೋಡ್ಲಿಕ್ಕೆ ಒಂಥರ ಸಖತ್ತಾಗಿದೆ. ಹಾಗೆ ಇಲ್ಲಿ ಲಕ್ಷ್ಮಿ ಕೊಟ್ಟಿದ್ದಾರೆ, ಹಿಂಬದಿಯಲ್ಲಿ ಗಣಪತಿಯನ್ನ ಕೊಟ್ಟಿದ್ದಾರೆ ನೋಡಿ.
ಸೊ ಯಾರಿಗಾದ್ರೂ ಮನೆ ಗೃಹ ಪ್ರವೇಶ ಕೊಡಬೇಕು ಅಂದ್ರೂ ಕೂಡ ಗಿಫ್ಟಿಂಗ್ ಪರ್ಪಸ್ಗೆ ಇದನ್ನ ಕೊಡ್ಬೋದು. ಆರ್ ಎಲ್ಸ್ ಇಲ್ಲೇ ಬಂದು ತೊಗೊಂಡೋಗ್ತೀನಿ ಅಂದ್ರೂ ಕೂಡ ತೊಗೊಂಡೋಗಿ, ಇಲ್ಲ ಅಂತಂದ್ರೆ ಕುಂಕುಮಕ್ಕೆ ತಗೋಬೋದು ಅಂದ್ರೂ ಕೂಡ ಖಂಡಿತವಾಗ್ಲೂ ಕುಂಕುಮಕ್ಕೆ ಇದನ್ನ ಕೊಡಬಹುದು. ಇದ್ರ ಬೆಲೆ ಬಂದು 1400 ರೂಪಾಯಿ ಆಗುತ್ತೆ.
ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ, ಆ ನಂಬರ್ಗೆ ವಾಟ್ಸಪ್ ಮಾಡಿ. ನಮ್ಮ ಎಕ್ಸಿಕ್ಯೂಟಿವ್ ನಿಮ್ಮನ್ನ ಅಟೆಂಡ್ ಮಾಡ್ತಾರೆ. Thank you, thanks for watching, bye. ನಮ್ಮ ಅಂಗಡಿ ಲೊಕೇಶನ್ ಕೂಡ ಹಾಕಿರ್ತೀನಿ.